ಅಣ್ಣಿಗೇರಿ ಸಾರ್ವಜನಿಕ ಅನಾನುಕೂಲತೆ ಕಾರಣವಾಗುತ್ತಿರುವ ನೂತನ ಬಡಾವಣೆಗಳಿಗೆ ಹಣ ಪಡೆದು ಪರವಾನಗಿ ನೀಡುತ್ತಿದ್ದಾರೆ ಎಂದು ಕೆಲ ಸದಸ್ಯರು ಗಂಭೀರ ಆರೋಪ. ಮಂಗಳವಾರ ಜರುಗಿದ ಪಟ್ಟಣದ ಪುರಸಭೆ ಸಭಾಭವನದ ಸಾಮಾನ್ಯ ಸಭೆಯಲ್ಲಿ ಅಭಿವೃದ್ಧಿ ಪರ ಚರ್ಚೆ ಆಗದೆ ಪರಸ್ಪರ ಹಣದ ಆರೋಪವೇ ಜಾಸ್ತಿ. ದುಡ್ಡಿಗೋಸ್ಕರ ಸಭೆಯನ್ನು ಮಾಡೋದು, ಪುರಸಭೆಯನ್ನೇ ಮಾರಿಬಿಡಿ ಅನ್ನುವ ಅಸಂಬದ್ಧ ಹೇಳಿಕೆಗಳು, ಒಟ್ಟಾರೆ ಶಿಷ್ಟಾಚಾರ ಪಾಲನೆ ಆಗದ ನಡವಳಿಕೆಗಳು ಕೆಲಹೊತ್ತು ಗೊಂದಲ ನಿರ್ಮಾಣವಾಯಿತು. ವರದಿ Rafiq Kalegar, J S K Kannada news, Annigeri.
ವಿರೋಧವಾಗಿದ್ವಿ, ವಿರೋಧವಾಗಿ ಸಹಿ ಮಾಡಿದ್ದೀವಿ ಎಲ್ಲರೂ. ಅವರು ಹದಿಮೂರು ಹದಿನೈದು ಮಂದಿ ಸಹಿ ಮಾಡ್ಯಾರ, ನಾವು ಮಾಡ್ತೀವಿ, ನಮ್ದು ಇದು ಒಪ್ಪಿಗೆ ಐತೆ ಅಂತ ಹೇಳಿ. ಆದ್ರೆ ನಮ್ಮ ಎಂಟು ಮಂದಿಗೂ ಒಪ್ಪಿಗೆ ಇಲ್ಲ. ಈ ಒಪ್ಪಿಗೆ ಇಲ್ಲದ ವಿಷಯನ ಇಪ್ಪತ್ಮೂರು ಮಂದಿಗೂ ಯಾಕೆ ನೋಟಿಸ್ ಕೊಡ್ಬೇಕು ಇವ್ರು ಮೀಟಿಂಗ್ ಬರ್ರಿ ಅಂತ ಹೇಳಿ? ಇಪ್ಪತ್ಮೂರು ಮಂದಿ ಕೂಡಿದ್ರ ಈ ಪುರಸಭೆ ಇಲ್ಲಿ ಏನ್ ನಾವು ಮಾತಾಡ್ತೀವಿ ಅದೆಲ್ಲ ಕೆಲಸ ಆಗ್ತಾವ ಇಲ್ಲಿ ಅಣ್ಣಿಗೇರಿ.
ನಮ್ಮ ಮೀಟಿಂಗ್ ಒಳಗೆ ಬಂದ ಕೂಡಲೇ ಅದನ್ನ ಇಮಿಡಿಯೇಟ್ಲಿ ನಾವು ಆ, ಆಯ್ತು, ಕಾನೂನು ರೀತಿ ಒಳಗಿದ್ರೆ, ಕಾನೂನು ಚೌಕಟ್ಟಿನೊಳಗಿದ್ರೆ ಯಾವುದೇ ಇದಕ್ಕೆ ಸಮಸ್ಯೆ ಇಲ್ಲ ಅಂದ್ರೆ ಅದನ್ನ ಅಪ್ರೂವಲ್ ಕೊಡಕ್ಕೆ ಅಡ್ಡಿಲ್ಲ ಅಂತೇಳಿ ಮೆಜಾರಿಟಿಗೆ ಹಾಕಿದ್ರೆ, ಮೆಜಾರಿಟಿ ಹಾಕಿದ ಕೂಡಲೇ ಅವರು ವಿರೋಧ ಮಾಡಿದ್ರು. ಯಾಕಂದ್ರೆ ನಿಮ್ಗೆ ಇನ್ನೂ ಗಮನಕ್ಕಿರ್ಲಿ, ಇದೊಂದೇ ಮೀಟಿಂಗ್ ಅಲ್ಲ, ನೀವು ಎರಡು ಮೂರು ಮೀಟಿಂಗ್ ಬಂದಿರಿ. ಹಿಂದಿನ ಎಷ್ಟು ಮೀಟಿಂಗ್ ಅದಾವ ಹಿಂಗೆ ಎದ್ದು ಬಿಡ್ತಾರ ಅವ್ರು, ಈ ಇದು ಹಂಗೈತಿ ಇದು ಹಿಂಗೈತಿ ಅಂತ ಹಾಳಿ ತೆಗೆದು ಎದ್ದು ಬಿಡ್ತಾರ ಅವ್ರು. ಇದ್ರೊಳಗೆ ವಿರೋಧ ಇಲ್ಲ ಅದಿಲ್ಲ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಈಗ ಲಾಸ್ಟ್ ಟೈಮ್ ಏನ ರೊಕ್ಕದ ಕಟ್ಟಿ ಅವ್ರ ಅಧ್ಯಕ್ಷರಿದ್ದಾಗ ಅವ್ರು ಹೇಳಿದ್ರು, ಏ ನಾ ಇದು ಮಾಡೇ ಇಲ್ಲ, ನಾ ಸಹಿ ಮಾಡೇ ಇಲ್ಲ ಅಂದ್ರು ಇವ್ರು. ಮಾಧ್ಯಮ ಮಿತ್ರರಿಗೆ ಹೇಳ್ತೇನೆ ನಾನು, ಅವ್ರಿಗೆ ಯಾರು ಅವ್ರಿಂದ ಅದಾರಲ್ಲ, ಈಗ ಯಾರು ಲೀಡರ್ಶಿಪ್ ಮಾಡಕ್
ಡಿ ಸಿ ಅವ್ರ ಒಪ್ಪಿಗೆ ಕೊಟ್ಟಾರ ಅಲ್ಲಿ ಅಧಿಕಾರಿ ಒಪ್ಪಿಗೆ ಕೊಟ್ಟಾರ?
ನಮ್ದೇ ಮಾಡೋದು ಮಾಡೋದು ಅದನ್ನ.
ಡಿ ಸಿ ಅವ್ರು ಕೊಟ್ಟಾರಿಲ್ಲ ಒಪ್ಪಿಗೆ?
ಎಷ್ಟು ಇದ್ರ ಬಂದ್ ಮಾಡ್ರಲ್ಲ, ನಾವೇನ್ ವಿರೋಧ ಮಾಡೋದಿಲ್ಲ, ನಾವು ಮಾಡ್ತೇವಿ.
ಡಿ ಸಿ ಅವ್ರ ಪರ್ಮಿಷನ್ ಕೊಟ್ಟಾರ ಅಂದ್ರೆ ನೋಡೇ ಕೊಟ್ಟಿರ್ತಾರ ಡಿ ಸಿ ಅವರು.
ಹತ್ತು ಸಲ ವಿಚಾರ ಮಾಡ್ರಿ, ಎದಕ್ಕೆ ಒದರ್ತೀರಿ?
ಮೇಡಮ, ಯಾರು ಒದರ್ತಾರ ಅಂತ ಅನ್ನಕ್ ಹೋಗ್ಬೇಡ್ರಿ, ನಮ್ದು ನಾವ್ ಹೇಳ್ತೇವೆ. ಹೋಗಿದ್ರು ಏನಿಲ್ಲ ಇದ್ರಾಗ.
ಅಧ್ಯಕ್ಷರ,
ನೀವು ನೀವು ನಿರ್ಣಯ ಮಾಡೋದು ಕರೆಕ್ಟ್ ಐತಿ. ಈಗ ನೀವು ನಿರ್ಣಯ ಮಾಡಕತ್ತೀವಿ ಕರೆಕ್ಟ್.
ಈ ಚೇಂಜ್ ಕುಂತಾರ ಸದಸ್ಯರೆಲ್ಲ ಚೇಂಜ್ ಆಕಾರ್ರಿ. ಯಾಕೆ ಚೇಂಜ್ ಆಗಲ್ಲ? ಯಾಕೆ ಮಿಗಿತ್ರ ಕಾನೂನು ಪ್ರಕಾರ ಮಾಡ್ರಿ ಅದನ್ನ.
ಎಸ್,
ನೋಡಿ, ಕಾನೂನು ಪ್ರಕಾರ ಮಾಡ್ರಿ.
ಆಯ್ತು. ನಿಮ್ಮ ಈ ಈಗ ಒಂದು ಕನ್ಫ್ಯೂಷನ್ ಬರೋಣ ಈಗ.
ನಮ್ಮ ಪುರಸಭೆ ಅಧ್ಯಕ್ಷರು ಒಂದು ಅಧ್ಯಕ್ಷ ಒಂದು ಮೂರು ಲೇಔಟನ್ನು ಇವತ್ತು ಅವರು ಅಪ್ರೂವ್ ಕೊಡಕ್ಕೆ ಇಟ್ಕೊಂಡಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ಒಂದು ಒಂದು ಲೇಔಟ್ ಎಸ್ ಡಬ್ಲ್ಯೂ ಸೈಟಿಗೆ ಹೊಂದ್ಕೊಂಡಿತ್ತು, ಅಲ್ಲಿ ಅದಕ್ಕೆ ನಾಳೆ ಮುಂಬರೋ ದಿನಗಳೊಳಗೆ ಜನಕ್ಕೆ ತೊಂದರೆ ಆಕತಿ, ಇದನ್ನ ನಾವು ಯಾರು ಇದಕ್ಕೆ ಒಪ್ಪಿಗೆ ಕೊಡೋದು ಬೇಡ ಅಂತ ಹೇಳಿದ ಹೇಳಿದ್ರು ಕೂಡ, ವಿರೋಧ ಮಾಡಿದ್ರು ಕೂಡ ಅವರು ಲೇಔಟ್ನವ್ರ ಕಡೆಯಿಂದ ದುಡ್ಡು ತಗೊಂಡು ಎಲ್ಲ ಎಲ್ಲ ಸದ ಸದಸ್ಯರಿಗೆ ಬೆಂಬಲ ಐತೆ ಅನ್ಕೊಂಡು ಇವತ್ತು ಅದೊಂದು ಲೇಔಟನ್ನು ಪಾಸ್ ಮಾಡಿದಾರ. ಅದ್ರ ಜೊತೆಗೆ ನಮ್ಮ ಆರೋಪನ ಅವರು ತಳ್ಳಿ ಹಾಕಾಕತ್ತಾರ. ನಾವು ಅದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ಅದರ ಸಾಕ್ಷಿ ಪುರಾವೆಗಳನ್ನ ನಿಮ್ಮ ಜೊತೆಗೆ ನಾವು ಹಂಚ್ಕೊಂತೀವಿ. ಅಧ್ಯಕ್ಷರು ಹಾಗೂ ಅವರ ಪತಿಯಾಗಿರುವಂಥ ಒಳ್ಳೆ ಅವ್ರಿಗೆ ಸಂಬಂಧಪಟ್ಟ ಪಟ್ಟಂತ ಬೆಂಬಲ ವ್ಯಕ್ತಪಡಿಸಿದಂಥ ಸದಸ್ಯರು ಅವ್ರಿಗೆಲ್ಲ ಬಂದು ನಮ್ಗೆ ರೊಕ್ಕದ ಆಮಿಷವನ್ನು ಕೊಡ್ತಾರ. ಅವನ್ನೆಲ್ಲ ನಿಮ್ಗೆ ವಿಡಿಯೋ ಸಮೇತ ನಿಮ್ಮ ಜೊತೆ ಹಂಚ್ಕೊಂತೀವಿ. ಮತ್ತು ಒಳ್ಳೆ ಇದ್ರೊಳಗೆ ಅವರ ಸಂಬಂಧಿಕರು ಸಹಿತ ಸಹಿತ ಲೇಔಟ್ ಬಗ್ಗೆ ಮಾತಾಡಿ, ಅವರು ಲೇಔಟ್ ಮಾಲಕರ ಜೊತೆ ಮಾತಾಡಿ, ಅವ್ರ ಸಂಬಂಧಿಕರು ಇದಕ್ಕೆ ವ್ಯಾಪಾರ ಕುಂದಿಸ್ತಾರ. ಅದನ್ನು ಆಡಿಯೋನು ನಿಮ್ಮ ಜೊತೆ ಹಂಚ್ಕೊಂತೀವಿ. ಅದಕ್ಕೆ ನಮ್ಮ ಈ ನಮ್ಮ ಪುರಸಭೆಯ ಅಧ್ಯಕ್ಷರು ಇಂಥ ಒಂದು ಹೀಯ ಕೃತ್ಯ ಮಾಡತ್ತಾರ, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸೀವಿ. ಮುಂದಿನ ದಿನಮಾನೊಳಗೆ ನಾವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ ಅಂತ ನಿಮ್ಮ ಮುಖಾಂತರ ಹೇಳಿ.
ಯಾವಾಗಿದ್ರು ನಾನು ಅಧ್ಯಕ್ಷ ಆಗಿ ಬಂದನ್ ಸುಟ್ಟು ಇದೇ ಆರೋಪ ಐತೆ ಅವ್ರದ್ದು. ಯಾವಾಗಾದ್ರೂ ನೋಡಿ, ಮೀಟಿಂಗ್ ನೋಡ್ರಿ, ಅವ್ ನೋಡ್ರಿ, ಬರೀ ಯಾವಾಗಿದ್ರು ನನ್ನ ಮೇಲೆ ಆರೋಪ ಮಾಡೋದ್ರಾಗ ಅದಾರ ಅವ್ರು.
ಯಾವ ಕಾರಣಕ್ಕೆ ಆರೋಪ ಅದ ರೀ?
ಗೊತ್ತಿಲ್ಲ, ಅವ್ರು ಸುಮ್ಮನೆ ರಾಜಕೀಯ ವಿಷಯನ ಬಂತು, ಅದು ಏನೋ ಬಂತು.
ರಾಜಕೀಯ ವೈಷಮ್ಯ.
ಬಟ್ ನಾನು ಅಧ್ಯಕ್ಷ ಆಗಿ ಬಂದನ್ ಸುಟ್ಟು ಅವ್ರ ಮೇ ನನ್ನ ಮೇಲೆ ಯಾವಾಗಿದ್ರು ಆರೋಪ ಮಾಡ್ತಿರ್ತಾರ, ಇರ್ಕೊಂತ ಅದಾರ ಅವ್ರು. ಹಂಗಾಗಿ ನಾ ತಲೆ ಕೆಡ್ಸೋದಿಲ್ಲ ಅವ್ರ ಬಗ್ಗೆ. ಅವರು ಏನೋ ಆಪಾದ್ ಕೊಟ್ಟರು ನಾ ಅದೇನಿಲ್ಲ ಅಧ್ಯಕ್ಷ, ನನ್ಗೆ ಗೊತ್ತಾಗ್ಬೇಕ ಯಾರು ಅದಾರ ಯಾರಿಲ್ಲ ಅನ್ನೋದು. ನಾನು ಹೇಳ್ಬೇಕಲ್ಲ ಅದನ್ನ. ಅವ್ರು ಹೇಳಿದ್ರು ನಾ ಯಾಕೆ ಕೇಳಿ ಅದನ್ನ? ಯಾರು ಅದಾರ ಅಧ್ಯಕ್ಷರು ಅನ್ನೋಕ ನಾ ಹೇಳ್ಬೇಕು ಅದನ್ನ. ನಾ ಅಲ್ಲ ಅಧ್ಯಕ್ಷ, ಅವ್ರು ಅದಾರ ಅಂತಂದ್ರೆ ಅದ್ ಮಾತು ಹೋಗ್ತೇನೆ. ನಾನು ಅದೇನಿಲ್ಲ ಅಧ್ಯಕ್ಷ. ಈಗ ಯಾರು ತೊಗೊಳಂತೀರಿ ನೀವು ಇಂಟರ್ವ್ಯೂ?
ಅಧ್ಯಕ್ಷ ಅಲ್ಲ.
ಹಾ, ಮತ್ತೆ ರೀ.
ಕೋರ್ಟು ಕಚೇರಿ ಅಂತಂದ್ರ ಅದಕ್ಕೆಲ್ಲ ಏನ್ ಬೇಕಪ್ಪ ಅಂದ್ರ ರೈಟ್ಸ್ ಬೇಕು. ಅದಕ್ಕ ಒಂದು ಬಾಂಡ್ ಒಳಗೆ ಬರ್ದಿರ್ಬೇಕು, ಒಂದು ಕೈಯಾಗ ರೊಕ್ಕ ಕೊಟ್ಟಿರ್ಬೇಕು, ಇವ್ರಲ್ಲಿ ಒಟ್ಟು ಅನ್ನೋದು ಇರ್ಬೇಕು ಅದ್ರಾಗ. ಇವ್ರು ಇಲ್ಲಿ ಫೋನ್ ಮಾಡಿ ಫೋನ್ ಒಬ್ಬ ವಿಡಿಯೋ ಮಾಡ್ಕೊಳ್ಳೋದು, ಒಬ್ಬ ಹೇಳೋದು ಏನಿದೆಲ್ಲ ಮಾಡ್ಬಾರ್ದು. ಇದನ್ನೆಲ್ಲ ಅಣ್ಣಿಗೇರಿ ಯಾವಾಗ ಉದ್ಧಾರ ಆಕೈತಿ ಹೇಳಿ ನೋಡೋಣ. ನಾನು ಸತ್ಯ ಮಾಡಿ ಹೇಳ್ತೀನಿ, ಅಂಬರ್ತಮ್ಮ ಅಣಿ ಮಾಡಿ ಹೇಳ್ತೇನೆ ನಾನು. ನಾಳಿದ್ರೆ ಏನು ರೊಕ್ಕ ತಿಂದಿದ್ರ ಅವ್ರಿಗೆ ತೋರ್ಸನ, ನಾನು ಇವತ್ತ ರಾಜೀನಾಮೆ ಕೊಡ್ತೇನೆ. ಅವ್ರಿಗೆ ಸಿದ್ಧವಾಗಿರ ರಾಜೀನಾಮೆ ಕೊಡಾಕ. ನಮ್ಗೆ ಊರ ರಾಜೀನಾಮೆ ಕೊಡಿಸ್ತೈತಿ ಕೆಟ್ಟದ್ದು ಮಾಡಿದ್ರ ಅವ್ರಿಗೆ ಮಾಡ್ರಿ, ನಾವು ಬೇಡ ಅನ್ನಂಗಿಲ್ಲ. ಹಾ, ಸಾಬೀತು ಪಡಿಸೋಣ, ನಮ್ದು ಸಾಬೀತು ಪಡಿಸೋಣ ರೀ ಅವರಿಗೆ.
ಸಾಬೀತು ಪಡಿಸಂತಾರ.
ನಮ್ದು ಸಾಬೀತು ಪಡಿಸೋಣ. ಏನೈತಿ ನಮ್ದು? ಅವ್ರ ದೋಸ್ತರು ಒಳಗೆ ಕರ್ಕೊಂಬಂದು ಅಲ್ಲಿ ಒಳಗೆ ಕೂತು ಮಾಡೋದಾ? ಅದು ಎದ್ರ ಸಾಯಿ ಸಮಿತಿ ಚೇರ್ಮನ್ ಆಫೀಸ್ ಅಂದ್ರೆ ಏನದು? ಹಾ, ನಮ್ಮ ಮೆಂಬರ್ ಯಾರು ವಿಡಿಯೋ ಮಾಡಿ ಕೊಟ್ಟಾರ? ತಮ್ಗೆ ಯಾರು ಕರ್ಕೊಂಬಂದ ವಿಡಿಯೋ.